ಹಾಂ ಹಾಂ, ಅವು ಪಜಿ ಮಡಲ್ ತಾನೆ?
ಆ ಪಜಿ ಮಡಲ ಅವಳು ಬುದ್ಧ ಬಾಡುಡು ಬಜಲ್ ಮಡಲ್. ಇತ್ತೆ ಕಟ್ಟ್ಯಾರ ಕಡ್ತದ್ದು ಒಂಜೆಲ್ಲ ಬಾರ್ದನಗ ಪಿರ ಕರೆ ಸುತ್ತಾಲ ಕಟ್ಟೊಂದು ಪೋದು ಐನ್ ರಡ್ಡು ಪುಡೆಕ್ಕಲ ಅಂದು ಮಂತು ಇಂಚ ಬಗ್ಗ ಇಂಚ ಮಂತು ಕಟ್ಟ್ಯಾರ.
ಬರ್ಪುಂಡು ಬರ್ಪುಂಡು, ನೀರು ಹಾರ್ಪುಂಡು.
ಮಡಲ್ ಮುದ್ದೆ ಕಲ್ಪನ ಕಲ್ಪನ.
ಬೋರ್ಡ್ ಗ್ಯಾಪ್ ಕೂಡ.
ಇಂದು ಮಡಿಪುನವು.
ಮಡಿಪುನ ಮಡಲ್ನ ಬುಡ್ಪಾಯೆರೆ.
ಬುಡಿಪೇರೆ ಇಜ್ಜಿ. ಇಂಚೆನೆ ಉದ್ದತ ಮಾತ್ರ ಬುಡಿಪುನು.
ಹ್ಮ್ ಹ್ಮ್ ಹ್ಮ್.
ಆತು ದಿಂಜ ಮುಡೆ ಮಗೆ ಒಂತೆ ಮುಡೆಲೆ ಒಂತೆ ಮುಡೆಲ ಕರೆಗಟ್ಟೆರ್ ಸೋಕಾಪುಡು ಒಂಜಿ ಮೂಜಿಂದೆ ಈತು ಈತು ಮಂತಾರ್ನೇರು ಈತು ಮಂತಾರ್ನೇರು ಐದು ಅಂಚು ಉಂಟು ಈತು ಅದು ಮಂತ.
ಸುಧಣ್ಣ.
ನಮಸ್ಕಾರ, ನಾನು ತಾರತರೈ ಬಡಲಿತ್ತು ಕ್ಷೇತ್ರದ ಚೇರ್ಮನ್ ಆಗಿದ್ದೇನೆ. ನಮ್ಮ ಟ್ರಸ್ಟಿಗಳೊಟ್ಟಿಗೆ ಇದ್ದಾರೆ. ನಮ್ಮ ಕ್ಷೇತ್ರದಲ್ಲಿ ಮೇ 6ರಿಂದ 12 ತಾರೀಕುವರೆಗೆ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಮಗೆಲ್ಲ ಹೆಚ್ಚಿನ ಗೊತ್ತಿರುವಂಥ ವಿಷಯ. ಅದಕ್ಕೆ ಒಂದಷ್ಟು ಕೆಲಸ ಕಾರ್ಯಗಳಿಗೆ ನಡೀತಿದೆ. ಕಳೆದ ವಾರದಲ್ಲಿ, ಕಳೆದ ಒಂದು 2 ವಾರದಲ್ಲಿ ಕರಸೇವೆ ಅಂತ ಹೇಳುವ ರೀತಿಯಲ್ಲಿ ಒಂದಷ್ಟು ಶ್ರಮದಾನ ಕೆಲಸ ಕಾರ್ಯಗಳು ನಡೆದಿದೆ. ಅದರ ಮುಂದುವರಿದ ಭಾಗವಾಗಿ ಇವತ್ತು ಕೂಡ ಇಲ್ಲಿ ಒಂದು ಮಾತೃ ಸಮಿತಿಯ ಲೆಕ್ಕದಲ್ಲಿ ಸುಮಾರು ಕೆಲಸ ಕಾರ್ಯಗಳು ಇಲ್ಲಿ ಆಗ್ತಾ ಉಂಟು. ವಿಶೇಷವಾಗಿ ಮಡಲು ಮಡಲು ಹೆಣೆಯುವ ಕೆಲಸ, ಅದೇ ರೀತಿ ಹಿಡಿಸುಡಿಯ ಇದು ಮಾಡುವ ಕೆಲಸ, ಇದೆಲ್ಲ ಮಾಡ್ತಾ ಇದ್ದಾರೆ. ಒಂದಷ್ಟು ಕೆಲಸ ಕಾರ್ಯಗಳು ಕ್ಷೇತ್ರದಲ್ಲಿ ನಡೀತಾ ಇದೆ. ಒಳ್ಳೆ ರೀತಿಯಲ್ಲಿ ಜನರ ಸ್ಪಂದನೆ ಸಿಗ್ತಾ ಉಂಟು. ಇಂದು ಇವತ್ತು ಕೂಡ ನಮ್ಮ ಮಾತೃ ಸಮಿತಿಯವರು ಒಳ್ಳೆಯ ಸಂಖ್ಯೆಯಲ್ಲಿ ಸೇರಿಕೊಂಡು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅದು ನಮ್ಮ ಕ್ಷೇತ್ರಕ್ಕೆ ಒಂದು ಅವರ ಒಂದು ಸೇವೆ ಅನ್ನುವ ದೃಷ್ಟಿಯಲ್ಲಿ ಮಾಡ್ತಾ ಇದ್ದಾರೆ. ಅದೇ ರೀತಿ ದೇವಸ್ಥಾನದ ಒಳಗಿನ ಕೆಲಸವೂ ಅಷ್ಟೇ, ದೇವಸ್ಥಾನದ ನಾಡ್ದು ಅಷ್ಟಬಂಧ ಕೆಲಸ ಕಾರ್ಯಕ್ರಮಕ್ಕೆ ಆಗುವಂತಹ ಕೆಲಸ ಕಾರ್ಯಗಳು, ಮಾಡಿನ ಕೆಲಸ ಆಗಿರ್ಬೋದು, ಉಳಿದ ಮೇಲ್ಛಾವಣಿ ಕೆಲಸಗಳೆಲ್ಲ ನಡೀತಾ ಉಂಟು. ಅದಕ್ಕೆಲ್ಲ ಊರಿನ ಹಾಗೂ ದಾನಿಗಳಿಂದ ನಾವು ಅದನ್ನು ಅವರಿಂದ ಒಳ್ಳೆಯ ರೀತಿಯ ಸ್ಪಂದನೆಯನ್ನು ನಿರೀಕ್ಷಿಸ್ತಾ ಇದ್ದೇವೆ. ಇದುವರೆಗೆ ಒಳ್ಳೆಯ ರೀತಿಯ ಸ್ಪಂದನೆ ಸಿಕ್ಕಿದೆ ನಮಗೆ. ಆದರೆ ಇನ್ನು ಮುಂದೆ ಕೂಡ ಇದಕ್ಕಿಂತ ಒಳ್ಳೆಯ ರೀತಿಯ ಒಂದು ನಮಗೆ ಅವರ ದೇಣಿಗೆ ಆಗಲಿ ಅಥವಾ ಬೇರೆ ರೀತಿಯ ಸಹಕಾರ, ಎಲ್ಲ ರೀತಿಯ ಸಹಕಾರವನ್ನು ನಾವು ನಿರೀಕ್ಷೆ ಮಾಡ್ತಿದ್ದೇವೆ. ಅದೇ ರೀತಿ ಇನ್ನು ಮುಂದೆ ಕೂಡ ನಾಳೆ ಇನ್ನು ಕೆಲವೇ ದಿನಗಳಿರು, ಒಂದು ತಿಂಗಳು ಮಾತ್ರ ಇರೋದು ಅಷ್ಟೇ ನಡೀಲಿಕ್ಕಿರೋದು. ಒಂದು ತಿಂಗಳು ಮಾತ್ರ ನಡೆಯುವಂತಹ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಸೇರಬೇಕು ಅಂತೇಳಿ ನಮ್ಮ ಉದ್ದೇಶ ಇದೆ. ಆ ರೀತಿ ಇಲ್ಲಿ ಈಗ ಕೆಲಸ ಕಾರ್ಯಗಳು ನಡೀತಾ ಉಂಟು. ಒಳ್ಳೆ ರೀತಿಯ ಸ್ಪಂದನೆ ಸಿಗ್ತಾ ಉಂಟು. ಎಲ್ಲ ಜನರು ಅವರು ಸ್ವಂತ ಒಂದು ಆಸಕ್ತಿಯಿಂದ ಬಂದು ಇಲ್ಲಿ ಸೇರ್ತಾ ಇದ್ದಾರೆ, ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ಇದು ಇನ್ನು ಮುಂದೆ ಕೂಡ ನಡೀಲಿ ಅಂತ ಮಾತ್ರ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ತಿಳಿಸ್ತಾ ಇದ್ದೇನೆ.
ಈಗ ಊರಿನಲ್ಲಿ ಕಡಿಮೆ. ಈಗ ಇಲ್ಲಿ ಮಕ್ಕಳಿಗೆ ಕೂಡ ಕಲೀಲಿಕ್ಕೆ ಆಗ್ತಾ ಇಲ್ಲ.
ಕಲೀಲಿಕ್ಕೆ ಅವಕಾಶ ಸಿಗ್ತದೆ.
ಅವಕಾಶ ಸಿಕ್ಕುದಿಲ್ಲ. ಯಾರು ಇಲ್ಲ. ನಮಗೆ ಸಹ ನಮ್ಮ ಮನೇಲಿ ಕೂಡ ಮಾಡಿದರೆ, ಆದರೆ ನನ್ನ ಮಕ್ಕಳಿಗೆಲ್ಲ ಇಂಟ್ರೆಸ್ಟ್ ಉಂಟು. ಆದರೆ ಈ ಮಡಲ್ನ ಕೆಲಸ ಈಗ ಎಲ್ಲಿಲ್ಲ. ಈಗ ದೇವಸ್ಥಾನದಲ್ಲಿ ಅದರಿಂದ ಇದೊಂದು ಸಿಕ್ಕಿದ್ದು, ಅವಕಾಶ ಸಿಕ್ಕಿದ್ದು, ಮಕ್ಕಳಿಗೆ ಕಲೀಲಿಕ್ಕೆ ಆಗ್ತದಲ್ಲ ಅಂತೇಳಿ ಬಂದು ಸೇರಿ.
ಊರು?
ಎನ್ನ ಊರು ಇತ್ತೆ ಸೇರಜೆ ಕಾವೇರಿ. ಯಾನು ಬಂಬ್ರಾಣದ ಇಂಡಿ ಕೊಂಡತ್ತದನೆ. ಯಾನು ಅವಲೇ ಮಡಲ ಮುಡಿಯಾರ ಅಂತ ಕಲ್ತದೆ.
ಏತ್ ವರ್ಷ ಕಲ್ತಾರ?
ಏನು ಸಾಧಾರಣ ಒಂಜಿ
ಎಲ್ಲಿ ಪುನಗನೆ?
ಎಲ್ಲಿ ಪುನಃ ಅಪ್ಪನ ಕೆಲಸ ಒಂದು ಪುನಗ ಕಲ್ತದೆ.
ಎಂಚೈತೆ ಈ ಮಡಲ್ ಮುಡೆಪುಣ ವಿಧಾನ ಎಂಚ?
ಮಡಲು ಮುಡೆಪುನ ಕೆರಮ್ಮ ಎಂಚ ಅಂದ್?
ಕೆರಮಂಡ ಮಂಡ ಇನ್ನು ಕಡ್ತದೆ, ನೀರ್ದು ಆಡೋಡು. ನೀರ್ದು ಬಂದು ಎಡ್ಡೆ ಬೊದ್ಲೋಡು. ಬೊದುಲ್ದಾನಾಗ ಇನ್ನು ಕಡೆ ಮಂದ ಕಡ್ಪೋಡು. ಕಡ್ತದು ಕಡೆ ಕೊಡಿ ಕಡ್ತದು ಮಡಲು ಮುಡಿಯೋಡು. ಮುಡಿಯೋಡು ಮತ್ತೆ ಬತ್ತಲೆಕ್ಕನೆ ಪಿರ ಕರೆ ಕಟ್ಟೊಂದು ಓಡು ಐನ.
ಇತ್ತದ ಜೋಕ್ಲೆಗೆ ಈ ಮಡಲು ಮುಡೆಪುನ ಮಂಡ ದಾಯ್ತಂದೆ ಗೊತ್ತು.
ಇತ್ತೆ ಜೋಕ್ಲೆ ಇಂಚೆಲ್ಲ ಗೊತ್ತಿಪ್ಪಂದು, ಮಡಲು ಉಡೆಪುನಂಡ ಗೊತ್ತಿಪ್ಪಂದು, ತಪ್ಪು ನಂಡೆ ವಾ ಬೆಲೆ ಇತ್ತೆ ಜೋಕ್ಲೆ ಗೊತ್ತಿಪ್ಪಂದು. ಅಪ್ಪ ಎಂಕ್ಲ ದುಂಬೆ ಕಲ್ತನೆ ಹಿಡ್ದವರ ಇತ್ತೆ ಒಂಜೆ ದಿಕ್ಕಿ ಲೆಪ್ಪುನಾಗ ಎಂಕ್ಲ ಬರ್ಪ.
ಈರಂಚ ಓಡೆ ಬಂದ ಪೋತಾರ ಐತೆ ಎಂಚಿನ ಕೆಲಸಗಳು?
ಇಂಚಿನ ಕೆಲಸಗೂ ಕಾನಾಗ ಹೋಪೆ. ಬುಕ್ಕ ಬಾಕಿ ಅವಲೇ ಮಿತ್ತಿ ಇಲ್ಲಡೆ ಲೆತ್ತೇರ್ನಂಡ ಪೋಪೇನು ಮಡಲ್ ಮುಡಿಯಾರೆ ಮುಂದಾನ ಜಂಬರ ಇತ್ತನೆ.
ಇಂಚಿನ ಬ್ರಹ್ಮ ಕೆಲಸ, ದೇವಸ್ಥಾನದ ಕೆಲಸಗಳು?
ದೇವಸ್ಥಾನ ಕೆಲಸಗೂ ಅಡೆ ತೀರ್ಥ ಕಾನಾಗ ಪೋತೆ ಬ್ರಹ್ಮಲಸಾನಾಗ. ಬುಕ್ಕ ಬೇತೆ ಲೆತ್ತೇರ್ನ ಪೋಪೇನು.
ಇತ್ತೆ ಈ ಮಡಲು ಮುಡೆಪುಣವು ಕಮ್ಮಿ ಆತಂಡತ್ತ ಊರುಡೆ ಪೂರ. ನೆಕ್ ಕಾರಣ ಆಯ್ತಲ್ಲ ಗೊತ್ತುಂಡ ಇರೆಗ್? ಈ ಮಡಲು ಮುಡಿಪುಣ ಒಂಜಿ ಬಾರಿ ಕಮ್ಮಿ ಆತನತ ಇತ್ತೆ ಇತ್ತೆ?
ಅಂದಂದು ಅವು.
ಗೊತ್ತು. ಶಾಮಿಯಾನ ಪೂರ ಬತ್ತನತ?
ಸಾಮಿಯಾನ.
ಸಾಮಿಯಾನ ಬರ್ತಾರೆ.
ಈ ಮಡಲ್ ಮಡಲ್ ಪೂಜೆ ಇರುತ್ತೆ ಇತ್ತ ಏನೇ ಪೂರ ಮಾಡಬೇಡ.
ಆಂಡ ದೇವಸ್ಥಾನಗಳಿಗೆ ಪೂರ ಮಡಲೇ ಬೋಡತ?
ಅವು ಬೋಡಮುಡು.
ಅವು ಪಂಡ ದುಂಬುದ ಕಾಲೊಡ್ದಿಂಚ ಬತ್ತನಂಚಿನ ಒಂಜಿ ವಿಷಯ ಆಯ್ನಿಡ್ದವರ ಅವು ಇತ್ತಲ ನಡ್ತೊಂದು ಬತ್ತೊಂದು ಉಂಡತೆ ಅಂದ ಅಂದ.
ತೇತನ್ಲ ಮಡಲು ದೇವಸ್ಥಾನದ ನೆಕ್ಕನಗ ಮಡಲ್ ಬೋಡಾಪುಂಡು. ಬಾಕಿ ಸಾಮಿ ಅಂತೆಲ್ಲ ದೇವದ ನೆಕ್ಕನಗ ಅವು ಬೋಡಾಪುಂಡು ಮಡಲ್.
ದೈವಗಳೇ ದೇವರಿಗೆಲ್ಲ ದುಂಬುದ ಕಾಲದ ಲೆಕ್ಕನೆ ಬೋಡ.
ದುಂಬುದ ಕಾಲದ ಲೆಕ್ಕನೆ ಬೋಡಾಪುಂಡು.
ಹಾ ಹಾ ಅಂಚಾದ ಇತ್ತದ ಜೋಕ್ಲೆಗ್ ಕಲ್ಪಾವನಂಚನ ವ್ಯವಸ್ಥೆ ನೀರ್ನ ಅಂದಾಜುಂಡ?
ಇತ್ತೆ ಜೋಕ್ ಕಲ್ಪಾವಲಿ.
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 ಕಲ್ಪಾವಡೊಂದು ಬತ್ತೇರ್ನ ಕಲ್ಪಾವಲಿ.
ಕಲ್ಪಾವಲಿ ಮತ್ತೆ ಕಲ್ಪಾವಲಿ ಇತ್ತನಕ್ಲೆ ಕಲ್ಪಾವಲಿ.
ನೆಟ್ಟಿದೆ ಮಡಲ್ ಮುಡೆಪುಣ ಉಂಡತೆ ಐಟ್ ದಾನೆ ಬೇತೆ ಪುದಾರ್ ಉಂಡ ಈಗ?
ಇಚ್ಚ ಮುಡಪುಣೆ.
ಅಂಜತ್ತು ಇತ್ತೆ ಇತ್ತೆ ತುಲ ಈ ಮಡಲ್ನ ರಡ್ಡು ಮಡಲ್ನ ಬುಡ್ಪದು ಮುಡಿತೇರು. ಇತ್ತೆ ಒಂಜಿ ಮಡಲ್ನ ಬುಡ್ಪದಲ್ಲ, ಒಂಜಿ ಮಡಲ್ ಬುಡ್ಪ ಒಂದೆಲ್ಲ ಮುಡೆಪೇರು. ಅಂಚಾದ ಏತ್ ನಮೂನೆದ ಸಾಧಾರಣ ಈರ್ ಕಲ್ತಿದ್ದಾರೆ?
ನೆಕ್ ಇದು ಅಂಡ ಸಂಪಡ ಮುಡೆಪುಣೆ ಅಂದದ್ದು.
ಹಾ ಹಾ ಇದು ತಂಪಣ ಮುಡಿಪುಣೆ.
ಸಂಪಡ ಮುಡೆಪುಣೆ.
ಹಾ ಹಾ
ಬುಕ್ಕ ಕರೆ ಮಡಿತದಂಡ ಜೋಡು ಮಡಲ್ ಮುಡೆಪುಣೆ.
ಜೋಡು ಮಡಲ್.
ಜೋಡು ಮಡಲ್.
ಹಾ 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 ಹ್ಮ್ ಹ್ಮ್ ಬೇತೆ ವಾ ನಮೂನೆ ಉಂಡು ಈ ರಡ್ಡು ಮಡಲ್ನ ಒಂದು ಬುಡ್ಪ ಒಂದೇನೆ?
ಅಂಚೆ. ಆ ಮಡಲ್ನ ಒಂಜಿ ಬುಡಕ್ಕೆ ಕಟ್ಟನಂಡ ಬುಡುಪ ಇರದ್ದಿ. ಅಂಚನೆ ಉಡುಪುಣೆ ಇಂಚ ಮುಡಕುಣೆಂಡ ಮಾತ್ರ ಬುಡುಪದು ಮುಡು ಉಡತಿ.
ರಡ್ಡು ಮಡಲ್ ಒಂಜಿ ಪುಡಕ್ಕೆ ಬಗ್ಗದು ಮುಡಿಪುಲ್ಲ ಉಂಡು.
ರಡ್ಡು ಬುಡ ಒಂಜಿ ಬುಡ ಹಿಡ್ದು ರಡ್ಡು ಇಂಚಿ ಬಗ್ಗ ಅದನಾಗ ಐನು ಮುಡೆ ಇಂಚ ಬಲ್ಪೆರದ್ದಿ.
ಹಾ ಹಾ
ಅವು ಇಂಚನೆ ಮುಡೆ ಬುಡುಪ ಇರದ್ದಿ. ಇಂಚ ಮುಡೆಪುಣ ಅಂದ್ರೆ ಬುಡುಪ ಉಡೆ.
ಹ್ಮ್ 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 ಹ್ಮ್
ಈ ದುಂಬುದ ಕಾಲಡ್ ಇಂದು ಮಡಲ್ ಮುಡೆಪುಂಡು ಅವು ಐಕೊಂದು ಯೂಸ್ ಒಂದು ಒಂದಿತ್ತು, ಅಗತ್ಯ ಬರೋದಿತ್ತು.
ಅಗತ್ಯ ಇತ್ತಂಡ ಇಲ್ಲಿಗೆ ಬಡಪುಂಡು. ಬುಕ್ಕ ಮುಳಿತ ಇಲ್ಲಿ ಇಪ್ಪುನಾಗ ಐಕ್ ಬಡಪುಂಡು. ಬುಕ್ಕ ಅಂಚ ಅದಾಯ್ತಲ್ಲ ಕೊಟ್ಟೆ ಮಿನಿ ಕಟ್ಟಿಯರಂಡ ಐಕ್ ಬಡಪುಂಡು ಮಡಲು ಅಂತ.
ಬರ್ಸ ಬೂರಂದ ಲೆಕ್ಕ ಬಡದು ಇರಳೆ ಬೀಜುನೇಕ್.
ಇರಳ ಸೈಡ್ ಮುಡೆ ಮುಡೆ ನನ್ಪುಣೆ ಏನು ಮುಡೆ ಆಟಿಯರೆ. ಐಕ್ ಬಡಪುಂಡು.
ಹಾ ಹಾ ಹಾ
ಬೊಕ ಈ ಬಜಕ್ರ ಕೊಂಡ್ರೆ ಅಂಚೆ ಐಕ್ ಒಂಚಿನ.
ಅವು ತೊಟ್ಟೆ.
ಹಾ ಹಾ ಐನ್ ಮಂತದಾರ ಈ ತೊಟ್ಟೆ ಮಂತದಾರ?
ಅಂಚೆನ. ತೊಟ್ಟೆ ಮಂತುಜೇನು ಗೊತ್ತು ಮುಡ್ಯಾರ ಅಲ್ಲ ಮಂತುಜಿ ಮಂತ್ರೆ ತೊಟ್ಟೆ ಇನ್ನು.
ಓಹೋ.
ಅವು ಕರೆ ಸೈಡ್ ಕೊರ್ಲು ಕತ್ತದು ಈ ಪುಡೆರ್ಲ ಆ ಪುಡೆರ್ದ ಬುದ್ದುಗು ಬಗ್ಗದು ಐನ್ ಇಂಚ ಜಾಯಿಂಟ್ ಮಂತದು ಕಟ್ಟೇರ ಉಂಟು.
ಅಂಚ ದುಂಬು ಪೂರ ಇತ್ತೆ ಪೂರ ಗೋಣಿಡುಕೊಂಡ್ರು ಬೇರೆ ಬಜಾವು.
ಉಂಟು ದುಂಬುಂಚೆನೆ ನೆತ್ತ ಮಡಲ್ದ ತೊಟ್ಟೆ ಬಜಕುರಂಡು ಉಂಟನೆ.
ಹಾ ಹಾ ಅವು ಪಜಿ ಮಡಲ್ದಾನೆ?
ಆ ಪಜಿ ಮಡಲ ಅವಡು ಬುದ್ಧ ಎಡ್ಡೆ ಬಾಡುಡು ಬಜಲ್ ಮಡಲ್. ಬದಿತ್ತೆ ಕಟ್ಟ್ಯಾರ ರಡ್ಡು ಕಡ್ತದ್ದು ಒಂಜಿ ಎಲ್ಲ ಬಾರ್ದನಗ ಪಿರ ಕರೆ ಸುತ್ತಾಲ ಕಟ್ಟೊಂದು ಪೋದು ಐನ್ ರಡ್ಡು ಪುಡೆಕ್ಕಲ ಅಂದು ಮಂತದು ಇಂಚ ಬಗ್ಗಾದು ಇಂಚ ಮಂತದು ಕಟ್ಟ್ಯಾರ.
ಕ್ರಮದ ಪೂರ್ವಭಾವಿಯಾದ ಒಂಚೂರು ಎಂಕಲ್ನ ಅಲಿಲು ಸೇವೆ ಮಾತ ಒವ್ವೇ ಕಾರ್ಯಕ್ರಮ ಊರುಡಾಡು ಇಲ್ಲಡಾಡು ಓಲು ನಡಪುಂಡಲ್ಲ ಪೊಂಜನಕಲ್ನ ಒಂಜಿ ಅಟ್ಟನೆ ನಂದಿಪ್ಪುಂಡು. ದುಂಬುದ ಒಂಜಿ ಸಂಪ್ರದಾಯ ಪ್ರಕಾರದ ಒಂಜಿ ಸಿದ್ಧತೆ. ಆ ರೀತಿಡ್ ಎಂಕ್ಲಂದು ಒಂಜಿ ಗ್ರಾಮೀಣ ಪ್ರದೇಶ, ಮಸ್ತ್ ತುಳು ಸಂಪ್ರದಾಯಗಳು ಇತ್ತಿನಂಚಿನ ಒಂಜಿ ಒರಿದಿ ನನಲ ಒರಿದಿತ್ತಿನಂಚಿನ ಊರು. ಅಪಗ ಮೂಲು ಅವೇ ರೀತಿದ ಒಂಜಿ ತಯಾರಿನ, ಪೂರ್ವ ತಯಾರಿನ ದುಂಬುದ ಕಾಲಡ್ ಎಂಚ ಮಂತೊಂದಿತ್ತೆರ್ ಅವೇ ರೀತಿದ ಪೂರ್ವ ತಯಾರಿನ ಎಂಕ್ಲ ಮಾತೃ ಸಮಿತಿದ ಲೆಕ್ಕಡ್ ಮಂತೊಂದುಲ್ಲ. ಕ್ಷೇತ್ರದ ಉತ್ಸವ ನನ್ಪುನ ಒಂಜಿ ಆ ರೀತಿದ ಒಂಜಿ ಹೊಸ ಪುನರ್ನವೀಕರಣ, ಹೊಸತಾಯಿನ ಒಂಜಿ ಪರತನ್ ಪೊಸತು ಮನ್ಪುನ ಒಂಜಿ ಕ್ರಿಯೆ ಅದು ನಡಪಡು ನಂದು ಪನ್ಪುನ ಉದ್ದೇಶನ್ಲ ನೆಟ್ ದೀವೊಂದ. ಎಲ್ಲಂಜಿದ ಕಾರ್ಯಕ್ರಮಕ್ಕೆ ಸಹ ಒಂಜಿ ಉಪಕಾರ ಆವಡು ಮನ್ಪುನ ದೃಷ್ಟಿ ಇಲ್ಲ ದೀವೊಂದ. ಎಲ್ಲಂಜಿಲ ಮಾತ ಪೊಂಜನಕ್ಲೆಲ ಒಂಜಿ ರೀತಿಡ್ ಬತ್ತುದು ಸಹಕಾರ ಕೊರ್ದು ನಮ್ಮ ಮುಲ್ಪದ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಪೊರ್ಲಾವೊಡು ಪನ್ಪುನವೇ ಮಾತೆರ್ನಲ ಎಂಕ್ಲೆನ ಹಾರೈಕೆ.
ಮತ್ತು ಅದನ್ನು ಎಣಿಯುವ ಇದು ಹೇಗೆ?
ಎಣಿದಂದರೆ ಇದು ಒಂದು ಮಡಲು ಬಿಟ್ಟು ಇನ್ನೊಂದು ಎರಡನೇದು ತೆಗೆದು ಮಡಚಿ ಎಳೀತದೆ. ಅದು ಸುಮಾರು ಥರದಲ್ಲಿ ಇರ್ತಾರೆ. ಒಂದು ಬಿಡಿಸೋದು, ಒಂದು ಮಡಚೋದು. ಮಡಚಿ ಒಂದು ಮಡಚಿ ಮಾಡಿದರೆ ಗಟ್ಟಿ ಜಾಸ್ತಿ, ಎರಡು ಬಿಡಿಸಿದ್ರೆ ಗಟ್ಟಿ ಕಡಿಮೆ. ಮತ್ತು ನಾವು ಸೈಡ್ ಮಾತ್ರ ಕಟ್ಟುತ್ತೇವೆ. ಮತ್ತು ಎಷ್ಟು ಬಿಸಾಡಿದರೂ ಕೂಡ ಮಡಲು ಬಿಚ್ಚುವುದಿಲ್ಲ, ಹಾಗೆ ಇರ್ತದೆ.
ನಮಸ್ಕಾರ, ಎನ್ನ ಪುದರ್ ಸುಧಾಕರ್ ಇದ್ದು ಈ ದೇವಸ್ಥಾನದ ಆಡಳಿತ ಸಮಿತಿಯ ಸದಸ್ಯಲ ಅಂಚನೆ ಸ್ವಯಂ ಸೇವಕ ಸಮಿತಿದ ಅಧ್ಯಕ್ಷೆ. ಒಬ್ಬ ಇತ್ತೆ ನಮ್ಮ ಚೇರ್ಮನ್ ಪಂಡಿ ಲೆಕ್ಕನೆ ಎಲ್ಲಂಜಿ ಮೇ ಆಜೆಡ್ದು 12 ಒಟ್ಟ ತಾರೀಕು ಒಟ್ಟ ನಮ್ಮ ಕ್ಷೇತ್ರದ ಬ್ರಹ್ಮಕಲಶೋತ್ಸವ ಅತಿ ವಿಜೃಂಭಣೆ ನಡಪಡು ನಮ್ಮ ಮಾಂತೇನ ಒಂದು ಆಶೆ ಆದಿಪ್ಪುಂಡು. ಐನ ಭಾಗ ಆದಿಪ್ಪುಡಿತೆ ಮೂಲು ನಿಕ್ಲೆಗ್ ನಮ್ಮ ಮಾತೃ ಸಮಿತಿದ ಸದಸ್ಯರು ಈ ಮಡಲ ಮುಡೆಪುಣಂಚಿನ ಒಂಜಿ ಸಮಾಧಾನ ಒಂಜಿ ಸೇವೆ ಐನು ಮಲ್ತೊಂದುಲ್ಲೆರ್. ಇತ್ತೆ ಕರಿನ ರಡ್ಡ್ ವಾರ ಮೂಲು ಬೃಹತ್ತಾಯಿನಂಚಿನ ಸಮಾಧಾನ ಕೆಲಸ ನಡ್ತದೆ. ಅವು ಅಕ್ಲಕ್ಲು ಆ ದೇವರ ಮಿತ್ತು ಆ ರೀತಿದಾಗಲಿ ನಂಬಿಕೊಂಡು ಆ ವಿಶ್ವಾಸ ಉಂಟು. ಆ ದೇವರಿಗೆ ನಮ್ಮದ ಇಂಚ ಕೊರ್ಲು ಅನ್ಪುಣಿನ ಅಕ್ಲ ಇಂದೆಟ್ಟು ದೇವರದ ಸೇವೆ ಮಲ್ತ್ ತೊಯ್ಪಾದ ಕೊರ್ಪೇರು. ಇಂದೆನ ಭಾಗ ಆದಿ ಆದಿಪ್ಪುಂಡು ನನ್ನ ಬರ್ಪುನ ಬ್ರಹ್ಮಕಲಶ ಎಡ್ಲ ನಮ್ಗೆ ಆ ರೀತಿ ಪೋವು ನಮ್ಮ ಕೈ ಇತ್ತೇನೆ ಒಂಜಿ ಇನ್ನ ಮಾರ್ಗದರ್ಶನ ನಮ್ಗೆ ಇಂದು ತಿಕ್ಕೊಂದು ಬ್ರಹ್ಮ ಎಡ್ಡೆದು ಪೋಡುದಾಂಡ ಮುಖ್ಯವಾದ ಈ ಸ್ವಯಂ ಸೇವಕರನ ಕಾರ್ಯಗಳಾದಿಪ್ಪುಂಡು. ಬಾಕಿ ವಾ ವ್ಯವಸ್ಥೆ ಅಂಚಿನ ನಮ್ಮ ನಮ್ಮ ಕೈಟಪುಣಂಚಿನ ಚಾಕ್ರಿ ದೇವರಿಗೆ ಬಡದ ಎಂಚ ಮಲ್ತಾನ ಐನ ಭಾಗವಾದಿಪ್ಪುಂಡು ಒಂಜಿ ಬ್ರಹ್ಮಕಲಶೋತ್ಸವ ಅಥವಾ ಒಂಜಿ ಕಾರ್ಯದ ಯಶಸ್ಸು ಐನ ಪಿರವು ಸೇರ್ದಿಪ್ಪುಂಡು. ಐರ್ದವರ ಈ ಬ್ರಹ್ಮಕಲಶ ಕಾರ್ಯಗೂ ಮಾಂತೇರ್ಲ ಅಕ್ಲಕ್ಲ ಚಾಕ್ರಿನ ದೇವರಿಗೆ ಸಮರ್ಪಣೆ ಮಲ್ತದೆ, ಇಂದಿನ ಅಚ್ಚಿ ವಿಜೃಂಭಣೆ ಮಲ್ತದೆ. ನಮ್ಮ ಒರಿಯ ಮಲ್ತಿನ ದಾರಜ್ಜಿ ಪತ್ತಿರಲು ಮಲ್ತಂದ ಆ ದೇವರಿಗೆ ಮಲ್ಪುನ ಸೇವೆ ಒರಿಯೇ ಕೆಲಸ ಒಂಜಿ ಎಡ್ಡೆ ಮಲ್ತ ನಾವು ಎಡ್ಡೆ ದಾಪುಜಿ ಮಾಂತೆರ್ಲ ಪತ್ತಗೈ ಸೇರ್ದು ಮಲ್ಪುನಾಗ ಆ ಒಂಜಿ ಎಡ್ಡೆ ಕೆಲಸ ಬದಲುಂಡು. ಮಾಂತೆರ್ಲ ಒಂಜಿ ಮಾರ್ಗದರ್ಶನ ಆಪುಂಡು. ಈ ತೇತೋ ದೇವಸ್ಥಾನಡು ಬಾರಿ ಶೋಕಡ ಬ್ರಹ್ಮಕಲಶ ಮಾಡೋದು ಉದಾಹರಣೆ ಇದು ಮಧ್ಯ ನಡ್ತೊಂದುಂಡು. ಅವೇ ರೀತಿ ಈ ಕಾಟಕ್ಕೆ ಬ್ರಹ್ಮಕಲಶೋತ್ಸವ ಮಾಂತ ಭಗವದ್ಭಕ್ತರ್ಲ ಮಾಂತ ಜಾತಿ ರಾಷ್ಟ್ರೀಯ ಭಾವೈಕ್ಯ ಎಂಚಿನ ಮನಸ್ಸು ಪೂರ ಬುಡ್ದು ಮೂಲು ಎಡ್ಡಂಜಿ ಎಡ್ಡೆ ಬರ್ದು ಮಾಂತೆರ ಸುಬ್ರಹ್ಮಣ್ಯನ ಭಕ್ತರಿಂದ ಬಂಡದಿಂದ ನಡಪದ ಕೊರಡೊಂದು ಎನ್ನ ಮಾಂತೆರ್ಲ ಒಂಜಿ ಆಶಾ ಪ್ರಕಟಣೆ ಅಂತಂದಿಲ್ಲ.
ಈಗ ಊರಿನಲ್ಲಿ ಕಡಿಮೆ. ಈಗ ಇಲ್ಲಿ ಮಕ್ಕಳಿಗೆ ಕೂಡ ಕಲೀಲಿಕ್ಕೆ ಆಗ್ತಾ ಇಲ್ಲ.
ಕಲೀಲಿಕ್ಕೆ ಅವಕಾಶ ಸಿಗ್ತದೆ.
ಅವಕಾಶ ಸಿಕ್ಕುದಿಲ್ಲ. ಯಾರು ಇಲ್ಲ. ನಮಗೆ ಸಹ ನಮ್ಮ ಮನೇಲಿ ಕೂಡ ಮಾಡಿದರೆ, ಅಂದರೆ ನನ್ನ ಮಕ್ಕಳಿಗೆಲ್ಲ ಇಂಟ್ರೆಸ್ಟ್ ಉಂಟು. ಆದರೆ ಈ ಮಡಲ್ನ ಕೆಲಸ ಈಗ ಎಲ್ಲಿಲ್ಲ. ಈಗ ದೇವಸ್ಥಾನದಲ್ಲಿ ಅದರಿಂದ ಇದೊಂದು ಸಿಕ್ಕಿದ್ದು, ಅವಕಾಶ ಸಿಕ್ಕಿದ್ದು, ಮಕ್ಕಳಿಗೆ ಕಲೀಲಿಕ್ಕೆ ಆಗ್ತದಲ್ಲ ಅಂತೇಳಿ ಬಂದು ಸೇರಿ.
ಕನ್ನಡ ಈರೆ ಕೆಲಸ ಮಲ್ತೊಂದು ಇಪ್ಪುನೈತ ಒಟ್ಟಿಗೂ ನಮ್ಮ ಗ್ರಾಮೀಣ ಪ್ರದೇಶವಾಯಿನಂಚಿನ ಈ ಒಂಜಿ ಮಡಲ್ ಮುಡೆಪುನಂಚಿನ ಒಂಜಿ ಕೆಲಸ ಇನ್ನು ತೊಡಗಿಸೋದು ಅಪ್ಪ ಈರ್ನ ಅನುಭವ ಎಂಚಿನ?
ಎಲ್ಲಿ ಇಲ್ಲ ನಮ್ಮ ಎಂಗ್ಲೆ ಮುಡಿತ ಇಲ್ಲ ದುಂಬು. ಇತ್ತದ ಕ್ಯಾರಿಸ್ ಓಡ್ತಪ್ಪ. ಅಪ್ಪಗ ಅಮ್ಮ ಇಲ್ಲಲೇ ಮಡಲ್ ಮುಡಿ ಅಂತ ಎಮ್ಮ ಜೋಕ್ಲೆಲ್ಲ ಮಾತೆರೆಗ್ಲ ಮಡಲ್ ಮುಡಿಯಾರ ಗೊತ್ತುಂಟು. ಅಂದ್ರೆ ಇಲ್ಲೇ ಇಲ್ಲ ಒಂದು ಕೂಟು ಕುಟುಂಬ ಒಂದು 21 ಜನ ಇಲ್ಲ ಇತ್ತ. ಒಂದು ಖುಷಿ ಬಯ್ಯನ ಒಂಜಿ ಮಡಲ್ ಮುಡಿಪುನೆ. ಅವು ಎಂಕ್ಲೆ ಇಲ್ಲ ಇಲ್ಲ ಯೂಸ್ ಆಪುಂಡು. ಬುಕ್ಕ ಸೆಕೆತ್ತಪ್ಪಗ ಐನ್ ಪಾರ್ದು ಇದೈ ಐಕೊಂಜಿ ಕುಂಟದಾಲ ಪಾರ್ದು ಜೆಪ್ಪೆರೆಲ್ಲ ಖುಷಿ ಆಪುಂಡು, ತಂಪು. ಬೊಕ್ಕ ದುಂಬು ಪೂರ ಈ ಮದ್ಮೆ ಪೂರ ಇತ್ತ ಇತ್ತದೆಲ್ಲ ಕಾಮ್ಯನ ಇಜ್ಜಾನತ ಇದು ಮಡಲ್ತ ದೊಂಪ. ಅವೇ ರೀತಿ ಮದ್ಮೆ ಅವಡು, ಬಯಕೆ ಅವಡು, ಒಂಜಿ ಬಾಲೆನ್ ತೊಟ್ಟಿಲ್ ಪಾಡ್ನ ಇಪ್ಪುನ ಕಾರ್ಯಕ್ರಮ ಇಪ್ಪಡು, ಐಕ್ ಪೂರ ಯೂಸ್ ಮಾಡ್ಕೊಂಡು ಇತ್ತು.
ಬೊಕ ಇತ್ತೆ ಪಂಡ ನಮ್ಮ ಚೌಗ್ರಾಮದ ಒಡೆ ಸುಬ್ರಾಯ ದೇವರನ ಈ ಸನ್ನಿಧಾನಕ್ಕೆ ಮೇ 6 12 ಮುಟ್ಟ ಬ್ರಹ್ಮಕಲಶದ ಒಂಜಿ ಸಂಭ್ರಮ ಎಂಕ್ಲೆಗ್. ಅಂಚೆ ಇನಿ ಮಾತೃ ಸಮಿತಿದ ಲೆಕ್ಕಡ್ ಒಂಜಿ ಈ ಕಾರ್ಯಕ್ರಮನ ಹಮ್ಮಿಕೊಡ್ತೇವೆ. ಇಲ್ಲಿ ಜನ ಮಾತೆರ್ಲ ಬರಿಯರಾತಿದ್ದು ಕೆಲವೊಂದು ಕಾರ್ಯಕ್ರಮ ಇತ್ತು ಇರ್ತಾರೆ. ನಮ್ಮೊಂಜಿ ಸೇವೆ ನಮ್ಮ ಈ ಮಣ್ಣಿಡು ಮಣ್ಣಿಡಿತ್ತದು ಮುಲ್ಪದ ನೀರು ಬರಿಯರಲ್ಲ ಒಂಜಿ ಭಾಗ್ಯ ಬರುತ್ತಾ. ಅಪಗ ನಮ್ಮ ದೇವೇರ್ನ ಒಂಜಿ ಈ ಎಡ್ಡೊಂಜಿ ಕಾರ್ಯಕ್ರಮದ ಎಂಕ್ಲೆ ನಂಜಿ ಅಳಿಲು ಸೇವೆಯನ್ನು ಪನ್ನುದು.
ಪ್ರಾತ್ಯಕ್ಷಿಕ ಅಂಚಿನ ಇಂಚಿನದೆಲ್ಲ ಕೊರಿಯರ.
ಜೋಕ್ಲೆ ಕ್ರಾಫ್ಟ್ ವರ್ಕ್ ನೆಟ್ ಪಂಡದ್ ಕೊರ್ಪ. ಒಂಜಿ ಪಜಿ ಮಡಲ್ ಟೆಂಚಿನ ಪೂರ ಮಲ್ಪೊಲಿ, ದೋಣಿ ಮಲ್ಪೆರಪ್ಪುಂಡು. ಅಂಚನೆ ಕೆಲವು ಪ್ಲಾಸ್ಟಿಕ್ದ ಪೂ ಮಲ್ತಂದೇನೆ ಹಿರೆ ಮಲ್ಪೆರಪ್ಪುಂಡು. ಬೊಕ್ಕ ಈ ಬುಟ್ಟಿ, ಪಜ್ಜಿ ಮಡಲ್ ಬುಟ್ಟಿ ಮಲ್ಪು ನಾವು. ಅಂಚನೆ ಜೋಕ್ಲೆಗ್ ಸಾಧಾರಣ ಅಂಗನವಾಡಿ ಜೋಕ್ಲು ಪಂಡ ಎಲ್ಲಿ ಅಂಡ ಇತ್ತದ ಜೋಕ್ಲೆಡ್ ಹುಷಾರುಲ್ಲೇರು, ಬೇಗ ಕಲ್ತೊನ್ಪೇರು ಎಂಚಿನ ನಮ್ಮ ಪಂಡನಲ್ಲ. ಅಪ್ಪ ಎಲ್ಲ ಬೇಟೆ ಎಲ್ಲಿಯ ಪ್ರಾಯಟೆ ಅಕ್ಲೆ ಪಂಡದು ಕೊರ್ಂಡವು ಮಲ್ಲೆನಗಲ ಅಕ್ಲೆ ನೆನಪು. ಪಂಡ ಯಾನೆ ಉದಾಹರಣೆ ಎಲ್ಲಿಯಪ್ಪನ ಪಂಡದು ಕೊರ್ನ ಇಟ್ಟು ಕಂದು ಮುಡಿ ತಿಜ್ಜಿ ಪಂಡ ಇತ್ತು ಒರ್ಚಿ ಅಗತ್ಯ ಇಜ್ಜತ ಒಳ್ಳೆ ಇಂಚಿನ ದೇವಸ್ಥಾನ ಪೂರ ಎಲ್ಲಿಯಪ್ಪ ಯಾನ್ ಮದ್ಮೆ ಫಸ್ಟ್ ಯಾನ್ ಮಡಲ್ ಮುಡಿಪು ನಮ್ಮ ಸುಬ್ರಾಯ ದೇವರನ ಸನ್ನಿಧಾನ ಖುಷಿ ಉಂಟು.
വല്യമ്മ അമ്മല ഓലമടീനെ കണ്ടിട്ടാണ് ഞാൻ പഠിച്ചത്. അതുപോലെ എൻ്റെ പിള്ളേർ പഠിക്കട്ടെ എന്ന് പറഞ്ഞിട്ട് കൂട്ടിയിട്ട് വന്നത്. ഇപ്പോൾ എന്നത്തെ തലമുറക്ക് ഇത് നിലനിർത്തണം എന്നുള്ളൊരു ഇത് സന്തോഷമുണ്ട്.
ಎನ್ನ ಪಕ್ಕದ ಮಾಯ್ಪು ಅನ್ಪುನಂಜಿ ಚೂರು ಸುಲಭದ ಬೇಲೆ ಇನ್ನು ಮಲ್ತೊಂದುಲ್ಲ. ಮಾಯ್ಪು ಮಲ್ಪುನಂಡ ಒಂಜಿ ಎಡ್ಡೆ ಮಡಲ್ ಪೆಜ್ಜಿದ ಅತ್ತಂಡ ಮಡಲ್ದಲ ಆಪುಂಡು, ತಾರೆದ ಮಡಲ್ದಲ ಸೋಕು ಮಲ್ಪೆರ ಆಪುಂಡು. ಬೊಕ್ಕ ಸೋಗೆಲ ಅಂಚನೆ ಎಡ್ಡೆ ಸೋಗೆ ಆವೊಡು. ಇನ್ನ ಚೀಂಕ್ರ ದೆತ್ತುದು ಸೋಕು ಮಾಯ್ಪು ಮಲ್ಪೆರ ಆಪುಂಡು. ಜಾಲ ಅಡಿಪೆರ ಪೂರ ಬಾರಿ ಪನ್ನ ಎಡ್ಡೆ ಎಡ್ಡೆ ಮಾಯ್ಪು ಸೋಗೆದವು. ತಾರೆದ ಮಾಯ್ಪು ಪಂಡ ದೇವಸ್ಥಾನದ ಉಲಾಯಿ ಅಡಿಪೆರ ಪೂರ ಅಂಡ ತಾರೆದ ಮಾಯ್ಪು ಆವೊಡು. ಅಂಚ ಪೂರ ಮಲ್ಪುನ ಬೊಕ್ಕ.
ಇತ್ತದ ಕಾಲೋಡು ಈ ಇಂಚಿನ ಸೋಗೆದ ತಂಡ ಮಡಲ್ದ ಮಾಯ್ಪದ ಅವಶ್ಯಕತೆ ಉಂಡಾ ಅಂದ್?
ಅವಶ್ಯಕತೆ ಇತ್ತಿನಕ್ಲೆ ಉಂಡು. ಪೇಂಟೆದ ಅಡಿಪುನಕ್ಲೆಗ್ ಇಪ್ಪುಜಿ. ಪೇಂಟೆಡ್ ಬಂತ ಅಡಿಪೇರು ಅಂಡ ಪೇಂಟೆದ ಏತೋ ಉತ್ತಮ ಅಂದುವೆ. ಮತ್ತೆ ಅಡಿಪೊಡು ನಮ್ಮ ಉಲಾಯಿ. ನಮ್ಮ ಅವ್ವ ಒಂಜಿ ಕೊಂತದ ನಮ್ಮ ಉಲಾಯಿ ಅಡಿಪುನ ಅಂಡ ಅವು ಒಂಜಿ ಆತ್ ಲಕ್ಷಣ ಇಲ್ಲ. ಇಲ್ಲಿಡ್ ಒಂಜಿ ಮಾಯಿಪು ಬೋಡೆ ಮಾತೆರ್ನ ಇಲ್ಲ ಅಲ್ಲ. ಒಂಜಿ ಮಾಯಿಪು ಬೋಡು. ಅವು ಅಂಡ ಮಾಯಿಪು ನಲ್ಪುನ ಒಂಜಿ ಲಕ್ಷಣ. ಅವು ಒಂಜಿ ಇಲ್ಲಲು ಬೋಡೆ ಒಂಜಿ ಮಾಯಿಪು. ಮಾಯಿಪು ಇತ್ತಂಡ ಬಾರಿ ಎಡ್ಡೆ. ಐಟೆ ಅಡಿಪೊಡು ನಮ್ಮ. ಇನ್ನ ಕೊಣತದ ನಮ್ಮ ಒಂಜಿ ಇಲ್ಲಲ್ಲ ಅಡಿಪುನ ಅಂಡ ಒಂಜಿ ಇಲ್ಲಡೆಲ್ಲ ಎಡ್ಡೆ ಅತ್ತು. ಒಂಜಿ ಇಲ್ಲಗ್ ಲಕ್ಷಣ ಲತ್ತು. ಇಂಚ ಮಾಯಿಪೆ ಮಲ್ಪೊಡು ಮಾತೆರ್ಲ. ಮಾಯಿಪು ಮಲ್ತದೆ ಇಲ್ಲ ಅಡಿಪೊಡು.
ತಾರೆದತ್ತಂಡ ಮಡಲ್ದ.
ತಾರೆದತ್ತಂಡ ಸೋಗೆದ.
ಸೋಗೆದ.
ರಡ್ಡೆರ್ದು ಒಂಜಿ ಮಾಯಿಪು ಮಲ್ತದೆ ಇಲ್ಲ ಅಡಿಪೊಡು.
ಹಾಂ ಹಾಂ
ಅಂಚ ಎನ್ನ ಅನಿಸಿಕೆ ಅಂಚ.
ಈ ರೆಡಿಮೇಡ್ ರೆಡಿಮೇಡ್ ಕೊಂಡ್ರು ಮಾತ್ರ.
ರೆಡಿಮೇಡ್ ಕೊಂತದ ಅಡಿಪೆರೆ ಬಲ್ಲಿ ಇಲ್ಲ. ಅವು ಏಪಲ ನಮ್ಮ ಒಂಜಿ ಅವು ಪಂಡ ನಮಕೊಂಜಿ ಇಲ್ಲಗೊಂಜಿ ಲಕ್ಷಣ ಲತ್ತು, ಇಲ್ಲಗೊಂಜಿ ಎಡ್ಡೆ ಲತ್ತವು.
ಪ್ಲಾಸ್ಟಿಕ್ ದಾದಿಪ್ಪುಂಡ.
ಅಂಚ ಎನ್ನ
ಅಡಿಪೇರು ಬಗ್ಗದ ಅಡಿಪುನಾಗ್ಲೇ ಇಜ್ಜಿತ್ತೆ. ದುಮ್ಮಂದು ಸೋಗೆ ಹೋಯ್ತು ಕೊಂತುದು ಸೇಕ್ರೆ ಮಂತದ್ದು ಮಂತೊಂದಿತ್ತೇನೆ ಮರಿಯಲ ಗಣಗ ರೆಡಿ ಯಾವು ಪೂರ ಪ್ರಾಯದಾಕ್ಲೇನ. ಇತ್ತೆ ಸುಲಾಬಡು ಪೈಸೆ ವರಂಡ ದಿಕ್ಕು ಪೇಟೆ.
ಇರೆ ಅವು ಎಡ್ಡೆ ತೋಜುಂಡು. ಅವು ಪೈಸೆ ಕೊರ್ನ ನಮ್ಮ ರೆಡಿ ಇಂಚ ಕೊಂಡ್ರು ಇಂಚ ಮನ್ಪುನ ಎಡ್ಡೆ.
ನಿಜವಾದ ತಿಂದೆಡ್ಡೆ. 5 ವಯಸ್ಸು ಖರ್ಚಿದ್ದೆ ಅಂದ್ರೆ ಹಾಪುನ.
ಹಾಂ, ಒಂದು ಒಂತೆ ಪೊರ್ತು ಬೋಡಪುಂಡು ಅದೇ ಒಂತೆ ಪೊರ್ತು ಬೋಡಪುಂಡು.
ಒಂತೆ ಪೊರ್ತು ಕೊಡಪುಂಡು ಒಂತೆ. ಬೊಕ್ಕ ಇತ್ತದಾಕ್ಲೆಗ್ ಅವು ಫ್ಯಾಷನ್ ಅದು ಗೊತ್ತುಂಡು ಪೇಟೆದ.
ಹಾಂ, ಪ್ಲಾಸ್ಟಿಕ್.
ಪ್ಲಾಸ್ಟಿಕ್.
ಹಾಂ ಹಾಂ
ಬಗ್ಗದ ಬೇಲನ್ ಮಣಕ್ಲೊಂದು ಇತ್ತಿರುತ್ತೆ.
ಹಾಂ ಹಾಂ ಹಾಂ
ಪುಣಾಕ್ಲೆ ಪೂಜುನೆ ಪೂಜುನೆ ಎಲ್ಲ ಅಂಚನೆ ಕೂಡೆ ತೊಂದು ಪೂಜುಂಡು ಪೇಟೆರ್ದು ಕೊಂತದು.
ಅಂದಂದು.
ಕುಂಟುದೆತ್ತದು ದೆತ್ತೊಂದು ಬಗ್ಗದ ಪೂಜುನಾಗ್ಲಿ ಇದ್ದೇ.
ಅಂದಂದು ಅಂಚನೆ ಸೀಕ್ಲ ಜಾಸ್ತಿ ಅದಲ್ಲತೆ.
ಹಾಂ, ಸೀಕ್ಲ ಸುರಾರು ಬಂಜಿ ಬಲಪ್ಪನ ಪೂರ ಇಟ್ಟಿ.
ಬಗ್ಗದ ಅಡಿಪಂದೆ.
ಬಗ್ಗದ ಕೆಲಸ ಅನ್ಪಂದೆ.
ಹಾಂ ಹಾಂ
ಕುಂಟೆ ಕುಣಲ ವಿಷ ಅಂತೆ. ಕುಂಟು ಕಲ್ಲದ ಹಾಕಿದ ಊರ ಕೂಡ ಇದ್ದೇ ಇರುತ್ತೆ.
ಅಂದಂದು.
ಸೌಕರ್ಯ ಜಾಸ್ತಿ ಆಯ್ನಾತು ಸೀಕ್ಲ ಜಾಸ್ತಿ ಅದು.
ಇತ್ತೆ ತೋಟ ಇಜ್ಜನ್ನಕ್ಲು ದಾಯ್ತ ಮನ್ಪುಣೆ ನೀರು ನಂದಾಜಿ?
ಜನ ರೆಡಿಮೇಡ್ ಅವಡತ್ತಿ.
ಅದು ತೋಟ ಇತ್ತನಕ್ಲ ಅಲ್ಪ ಪೋದಿಕೆ ಕೊಂಡ್ರು.
ದೇತೊಂದು ನೋಡಿ ಕೊರಿಯರ್ನ ಅದ ಮಾಂದೆಲ್ಲ ಕೊರ್ಪೇರು.
ಕೆಲವುದಾಗ್ಲ ಕೊರ್ಪುಜೆರ್, ದುಡ್ಡು ಕೊರೊಡು.
ಅನ್ನ.
ಕುರಿದು ಕೊಂಡಲ್ಲ.
ಅದು ದುಡ್ಡು ಕೊರ್ನ ಇತ್ತೆ ದುಡ್ಡು ಕೊರ್ನಲ್ಲ ಪೇಂಟ್ ಇಡ್ ತಿಕ್ಕೊಂಡತ್ತ ಮಾಯ್ಪು.
ಅತ್ತು ನಮ್ಮ ಇಂಚ ಪೇಟೆಗೆ ಪೋದು ಕೇಂದ್ರ.
ಹಾಂ.
ಒಂಜಿ ಸುಮಾರು.
ಇತ್ತೆ ಸೋಗೆದ ಮೀನಿ ನಂಗೆ ಬೋರ್ಡ್ ನಂಡ ಪೇಂಟ್ ಇಡ್ಲ ತಿಕ್ಕೊಂಡು ಉಂದು.
ತಿಕ್ಕೊಂಡು.
ಹಾಂ, ತಿಕ್ಕೊಂಡು ಏನವೇ ಮಡಲ್ತ ಮೈಪುನ ದೇತೊಂದು ಅಡಿಪುಣ ಇಲ್ಲ ರೆಡಿಮೇಡ್ ಅವು ಪ್ಲಾಸ್ಟಿಕ್ ಉಂಟು ಅಡಿಪುಣ.
ಬರೋಡೊಂದು ಗೊತ್ತು.
ಮಾತೃ ಸಮಿತಿ ದಾಖಲೆ ಈ ಮಾಯ್ಪು ಮನ್ಪುನ ಒಂಜಿ ಕಾರ್ಯಕ್ರಮ ಅಂದು ನಿಕ್ಲೆ ಒಂಜಿ ಎಡ್ಡೆ ಅವಕಾಶ ಅಂತ ಪನೊಲಿ ಅತ?
ಹಾಂ, ಎಡ್ಡೆ ಅವಕಾಶ.
ಶ್ರಮದಾನ ಮನ್ಪುಣ ಅಂದ್ರೆ ಭಯಂಕರ ಇಷ್ಟ. ಓಳೆ ಪೋಂಡೆಲ್ಲ ಶ್ರಮದಾನಗೆ ರೆಡಿ. ಇಡಿಯರ್ ಕಡ್ಲ ಮಂತೊಂದು ಮಡಲ್ಲ ಮುಡಿಯಾರ ಗೊತ್ತು ಅಮ್ಮೇರು ಪಂಡದವ್ರನ್ನೇ.
ಮಡಲ ಮಡ.
ಮಡಲ ಮುಡಿಯಾರ.
ಹ್ಮ್ ಹ್ಮ್
ಇನ್ನು ಮರತ್ತೀಜಿ ಉಂಡು ಇತ್ತೆಲ್ಲ.
ಅಂದ.
ಅಂಡ ಇಂಚ ಪೋಂಡ ಮಾತ್ರ ಇಂಕ್ಲೆಗ್ ಮಡಲ
ಇತ್ತೆ ನಿಕ್ ಇತ್ತೆ ನಿಕ್ಲು ಪನ್ಪರ್ ನಿಕ್ಲ್ನ ಹಿರಿಯಾಕಲ್ ನಿಕ್ಲೆ ಪಂಡದ ಕೊರ್ನೆ ಅಂದ್. ಇತ್ತೆ ನಿಕ್ಲೆನ ಜೋಕ್ಲೆ ನಿಕ್ಲು ಪಂಡದ ಕೊರ್ತಾರ?
ಇದ್ದಿ ಅಂಚಿನ ವ್ಯವಸ್ಥೆನೆ ಮಂತೀಜಿ. ಪಂಡ ಇತ್ತೆ ಮಡಲೂರ ನೀರ್ಡ ವಾಡ್ಯಾರ ಕೆದ್ದು ಅವು ಇನ್ನು ಪೂರ ಇಜ್ಜಿ.
ತೋಡು ಇಜ್ಜಿ.
ಇತ್ತೆ ಪೂರ ಬೋರು.
ತೋಡಿತ್ತಲ್ಲ ನೀರಿಜ್ಜಿ.
ತೋಡು ಇತ್ತೆಲ್ಲ ನೀರಿದ್ದಿ ಮಾತಾರ ಇಲ್ಲ ಅಲ್ಲ ಬೋರು ನೀರಿಗೆ ಮಡಲ ನೀರಿಗೆ ಪಾಡಂದೆ ಮಡ ಮುಡ್ಡೇರ ಇರುಜದ.
ಆ ಸೌಕರ್ಯ ಇಜ್ಜಂದೆ ಮಡಲ ಮುಡೆಪುನ ಉಂತುದು ಗೊತ್ತು.
ಉಂತುದು ಗೊತ್ತು. ಇತ್ತೆ ಮದಿಪುದವ ಇಲ್ಲು ಇಜ್ಜಿ, ಮದಿಪುದ ಒಂದು ಸೋಗೆ ಮುಳಿತ ಮಾಡು ಇಜ್ಜಿ.
ಮದಿಪುದ ಇಲ್ಲು. ಮುಳಿತ ಮಾಡಿ ದಿವಕ ದುಂಬು ಜಂಬರ ಪುರ ಆನಾಗ ಮಡಲ್ತ ದೊಂಪ. ಇತ್ತೆ ಪೂರ ಸಾಮ್ಯನ ಕೊಂಡ್ತೇರು ಒಂಜಿ ಗಲಿಗೆಟ ಆಂಡ್ ದೊಂಪ. ಒಂಜಿ ಇಂಗಳು ಜಾಸ್ತಿ ಬೋಡಾಪುಂಡು ದುಂಬು ಪೂರ ರೆಡಿ ಆವಡಂಡ ಮದಿಮೆಗೆ ದೊಂಪ.
ನಮ್ಮ ಗ್ರಾಮ ದೇವಸ್ಥಾನದ ಬ್ರಹ್ಮಕಲಶೋತ್ಸವದ ಪೂರ್ವ ತಯಾರಿದ ಈ ಒಂಜಿ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ಲ ಮಲ್ಪುಲೆ. ನಾನೊಂಜಿ ವಿಡಿಯೋದೊಟ್ಟುಗು ನಿಕ್ಲೆನ ದುಂಬು ಬರ್ಪೆ. ಅಡೆಮುಟ್ಟ ಈ ವಿಡಿಯೋ ತೂಯಿನ ನಿಕ್ಲೆಗ್ ಮಾತೆರೆಗ್ಲ ಸೊಲ್ಮೆ ಸಂದ ಒಂದು ಸೊಲ್ಮೆಲು.